ಸ್ನೇಹಿತರೆ ನಮಸ್ಕಾರ. Gruhalaxmi ಏಳನೇ ಕಂತಿನ ಹಣವನ್ನು ಕೆಲವರಿಗೆ ಬಂದಿಲ್ಲ, ಕೆಲವರಿಗೆ ಬಂದಿದೆ. ಆದರೆ ಏಕೆ ಬಂದಿಲ್ಲ ಅಂತ ಬಹಳ ಜನ ಹೇಳ್ತಾ ಇದ್ದೀರಿ. ನೋಡಿ ಗೆಳೆಯರೆ, ಗೃಹಲಕ್ಷ್ಮಿಯ ಎರಡು ಸಾವಿರ ಹಣವನ್ನು ಬರಬೇಕಾದರೆ ನೀವು ಮಾಡಬೇಕಾಗಿರುವುದು ಇಷ್ಟು. ಏನು ಅಂದರೆ, ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತಾ ಇದ್ದೀನಿ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಬನ್ನಿ ಗೆಳೆಯರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹೌದು ವೀಕ್ಷಕರೇ, ನೋಡಿ, ಗೃಹಲಕ್ಷ್ಮಿಯ ಎರಡು ಸಾವಿರ ಹಣದ ಬಗ್ಗೆ ಮತ್ತು ಕೆಲವು ವಿಷಯಗಳಲ್ಲಿ ಮೂರು ಸಾವಿರ ಹಣವನ್ನು ಬರುತ್ತದೆ ಅಂತ ತುಂಬಾ ಜನ ಕೇಳ್ತಾ ಇದ್ದೀರಿ. ಸ್ನೇಹಿತರೆ ನೋಡಿ, ಗೃಹಲಕ್ಷ್ಮಿಯ ಮೂರು ಸಾವಿರ ಹಣವನ್ನು ಬರುವುದಿಲ್ಲ, ಕೇವಲ ಎರಡು ಸಾವಿರ ಹಣವನ್ನು ಮಾತ್ರ ಬರುವುದು. ಮೂರು ಸಾವಿರ ಹಣವನ್ನು ಇದು ಹೇಳಿರುವುದು ನ್ಯೂಸ್ ಅವರು ಅಂತ ತಿಳಿದು ಬಂದಿದೆ. ಆದರೆ ಇದು ಫೇಕ್ ನ್ಯೂಸ್ ಆಗಿರುತ್ತೆ. ಗೃಹಲಕ್ಷ್ಮಿಯರಿಗೆ ಬರುವುದು ಎರಡು ಸಾವಿರ ರೂಪಾಯಿ ಮಾತ್ರ. ಏಳನೇ ಕಂತಿನ ಹಣವನ್ನು ಕೂಡ ಇನ್ನು ಕೆಲವರಿಗೆ ಬಂದಿಲ್ಲ. ಅದು ಕೂಡ ಯಾವಾಗ ಬರುತ್ತದೆ ಅಂತ ತುಂಬಾ ಜನ ಕೇಳ್ತಾ ಇದ್ದೀರಿ. ಸ್ನೇಹಿತರೆ ನೋಡಿ, Gruhalaxmi ಏಳನೇ ಕಂತಿನ ಹಣವನ್ನು ಅತಿ ಶೀಘ್ರದಲ್ಲಿ ಬಿಡುವ ಪ್ಲಾನ್ ಕೂಡ ಇದೆ ಅಂತ ಹೇಳಬಹುದು. ಆದ ಕಾರಣ ಏಳನೇ ಕಂತಿನ ಹಣವನ್ನು ಮಾರ್ಚ್ ತಿಂಗಳಿನ ಮೊದಲನೇ ವಾರದಲ್ಲಿ ಬರುವ ಸಾಧ್ಯತೆ ಇದೆ ಮತ್ತು ಆರನೇ ಕಂತಿನ ಹಣವನ್ನು ಕೆಲವು ಜಿಲ್ಲೆಗಳಿಗೆ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಿ. ಆರನೇ ಕಂತಿನ ಹಣವನ್ನು ಕೂಡ ಮಾರ್ಚ್ ತಿಂಗಳಿನಲ್ಲಿ ಕಂಪ್ಲೀಟ್ ಆಗಿ ಮೂವತ್ತೊಂದು ಜಿಲ್ಲೆಗಳಿಗೆ ಬಿಡುಗಡೆ ಮಾಡುವ ಸಾಧ್ಯತೆ ಇದೆ. ಇನ್ನು ಮುಂದೆ ಇನ್ನೂ ಒಂದನೇ ಕಂತಿನಿಂದ ಇನ್ನೂ ಕೆಲವರಿಗೆ ಹಣನೇ ಬಂದಿಲ್ಲ ಅಂತ ಹೇಳ್ತಾ ಇದ್ದೀರಿ. ಅವರಿಗೆ ಹೇಳುವುದೇನೆಂದರೆ, ನೀವು ಮರು Gruhalaxmi ಅರ್ಜಿಗೆ ಅಪ್ಲೈ ಮಾಡಿ. ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಅನ್ನು ಒಂದು ಸಲ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡಿಸಿಕೊಳ್ಳಿ, ಅಕೌಂಟಿಗೆ ದುಡ್ಡು ಬಂದಿರುತ್ತದೆ. ನೋಡಿ ಗೆಳೆಯರೆ, ನೀವು Gruhalaxmi ಹಣ ಪಡೆಯಬೇಕಾದರೆ ನೀವು ನಿಮ್ಮ ಅಕೌಂಟನ್ನು ಒಂದು ಸಲ ಚೆಕ್ ಮಾಡಿಸಿ, ಹಣವನ್ನು ಖಂಡಿತವಾಗಿ ಜಮಾವಣೆ ಆಗಿರುತ್ತದೆ. ನಿಮಗೆ ಏಳನೇ ಕಂತಿನ ಹಣವನ್ನು ಕೂಡ ಶೀಘ್ರವಾಗಿ ಬೇಕಾದರೆ ಮಾರ್ಚ್ ತಿಂಗಳಿನ ಮೊದಲನೇ ವಾರದಲ್ಲಿ ಏಳನೇ ಕಂತಿನ ಹಣವನ್ನು ಬಿಡುಗಡೆ ಮಾಡುವ ಕುರಿತು ಬಿಡುಗಡೆ ಆಗುತ್ತದೆ ಅಂತ ಹೇಳಬಹುದು. ಸ್ನೇಹಿತರೆ ನೋಡಿ, ಏಳನೇ ಕಂತಿನ ಹಣವನ್ನು ಕೂಡ ಬಿಡುವ ಸಾಧ್ಯತೆ ಇದೆ. ಇದಿಷ್ಟು ಈ ದಿನದ ವಿಡಿಯೋ. ನಮ್ಮ ವಿಡಿಯೋ ನಿಮಗೆ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗೆಳೆಯರೇ. ನಮಸ್ಕಾರ.